ಮಗದ ಹಿಂಗ್ ತೋರ್ಸ್, ಹಿಂಗ್ ಮ್ಯಾಗ್ ತೋರ್ಸ್. ಬಾಯ್ ಬಾಯ್ ಪ್ರೀ, ಬಾಯ್ ಪ್ರೀ. ಹೆಂಗದೆಯಪ್ಪ? ಸರಿ, ಇಲ್ಲೇ ಇರ್ತೀಯ ನೀನ?
ಹಾ, ಇಲ್ಲೇ ಇರ್ತೇನೆ. ಬಾ ಪ್ರೀ, ಬಾ ಬಾ, ಬಾಯ್ ಮಾಡಮ್ಮ, ಅಮ್ಮಗ್ ಬಾಯ್ ಮಾಡು.
ಏಯ್, ಅವನು ಎಲ್ಲಿರ್ತಿದ್ದಾನ? ಏ, ಒತ್ತಾದ ಡ್ಯೂಟಿಗೆ ಆಯ್ತು.
ಬಾ, ಸಂಜೆ ಬರ್ತಾನ, ಸಂಜೆ ಬರ್ತಾನ.
ಅಮ್ಮ ನೋಡಿ ಹೇಳ್ತಾನ. ಬಾಯ್, ನಾನು ಓದ್ತೀನಿ ಪ್ರಿಯ. ಡ್ಯೂಟಿಗೆ ಇಲ್ಲೆಲ್ಲಿಂದ ಡ್ಯೂಟಿಗೆ ಹೋತ್ರ ನಾವು ಓದ್ತೀವಿ. ಬೇಡ, ನೀನು ಇಲ್ಲೇ ಇರು, ನಾವು ಓದ್ತೀವಿ. ಅದಾದ್ರಾಗ ಇಟ್ಟು ಬಿಡು ಗಾಡಿ ಬ್ಯಾಗ್. ಮೆಲ್ಲ ಸ್ವಲ್ಪ ತಡಿತೀಯ? ಇಟ್ಟೆ. ಅಲ್ಲಿ ಕುಂದ್ರಸಂತ ನಾವು ಮುಂದೆ, ನಾನು ಇಲ್ಲಿಂದ ಕುಂದ್ರಸ್ತೇನೆ. ಮತ್ತೆ ಅದು ನೀನು ಇಟ್ಕೊಂತೀಯ ಅದು? ಹಾಂ, ಖುಷಿ ಅಪ್ರಿ ಕೂತು. ಹಾಂ, ಹಿಡ್ಕಪ್ಪನ ಬೂಟ್ ತಗೊಂಬಂದಿದ್ದೇವನ್ನ ಹಿಡ್ಕ.
ಅಯ್ಯಯ್ಯವ್ವ. ಏನ್ ಪ್ರೀ? ಬಾಯ್.
ಕಡ್ಲೆ ತಕೊಂಡ್ರೆ?
ಏನ್ ಪ್ರೀ?
ಐ ತೆಗಿ.
ಬಾಯ್.
ಇಲ್ಲಿ ಇಟ್ಟಂತ.
ಏ, ಇಲ್ಲೇ ಇರಪ್ಪ. ಹಾ, ಇಲ್ಲೇ ಇರ.
ಏ, ನಿಮ್ಮ ಇಸ್ಕೊಂಡಿದ್ದ ಅಲ್ಲ ನಿಮ್ಮ ಬಾಕ. ಬಾಯ್, ನಡಿ. ಇನ್ನು ಊರಿನೆಲ್ಲ ಬಂದ್ನಲ್ಲ ಫ್ರೆಂಡ್ಸ್, ಹಾಗಾಗಿ ಸೋಮವಾರನೂ ಇತ್ತು, ಇನ್ನು ಟೈಮೂ ಇತ್ತು, ಅಷ್ಟೇನು ಟೈಮ್ ಆಗಿದ್ದಿಲ್ಲ, ಹತ್ತು ಹನ್ನೊಂದು ಗಂಟೆ ಏನು. ನಾವು ಒಂಬತ್ತು ಗಂಟೆ ಒಳಗೆ ಬಂದ್ವಲ್ಲ ಊರಿಗೆ. ಇನ್ನು ಸೋಮವಾರ ಇತ್ತಲ್ವ, ಪೂಜೆ ಮಾಡಲೇಬೇಕು ಮನೆ ವಾರ ಅಂತ. ಹಾಗೆ ಬಿಟ್ಟರೆ ಹೇಗೆ ಅಂತಂದೇಳಿ ಬಂಡೆ ಒರೆಸ್ಕೊಂಬಿಡೋಣ. ಸ್ನಾನನೂ ಮಾಡಿದ್ದಿಲ್ಲ ಫ್ರೆಂಡ್ಸ್ ನಾನು, ಹಾಗೆ ಬರಂಗಾಯ್ತು. ಯಾಕಂದರೆ ಇವರು ಈಗ ಇನ್ನೇನು ನಮ್ಮೂರು ಜಾತ್ರೆ ಇದೆ, ಹಾಗಾಗಿ ಅವಾಗ ಹೋದ್ರೆ ಒಂದು ಎರಡು ದಿವಸ ಇದ್ದು ಬರ್ತಿ, ಇವಾಗ ಬಂದ್ಬಿಡು ಮತ್ತು ಅವಾಗ ಇರಂತಿ ಅಂದ್ರೆ, ಮತ್ತು ಇವಾಗ ಇರ್ ಇರ್ತೀನಿ ಅಂದರೆ ನಾನು ಅವಾಗ ಜಾತ್ರೆ ಮುಗ್ಸ್ಕೊಂಡು ಕರ್ಕೊಂಡು ಹೋಗ್ತೀನಿ ನೋಡು ಅಂದ್ರೆ, ಹಾಗಾಗಿ ಸುಮ್ಮನೆ ಎದಕ್ಕೆ ಬೇಕು ಬಿಡು ಅಂತಂದೇಳಿ ನಾನು ಬಂದ್ಬಿಟ್ಟೆ. ಜಾತ್ರೆಗೆ ಹೋದಾಗ ಇದ್ದರೆ ಆಯ್ತು ಅಂತಂದೇಳಿ ಬೆಳಿಗ್ಗೆನೇ ಇವರು ಡ್ಯೂಟಿಗೆ ರೆಡಿ ಆಗಿದ್ರು. ನಿನ್ನ ಮನೆಗೆ ಬಿಟ್ಟು ನಾನು ಡ್ಯೂಟಿಗೆ ಹೋಗ್ತೀನಿ ಬಾ ಅಂತ ಹೇಳಿದ್ರು. ಹಾಗಾಗಿ ನಾನು ಬಂದೆ. ಇನ್ನು ಬಂದಮೇಲೆ ಬಂಡೆ ಇನ್ನು ಬಂಡೆ ಒರ್ಸೋದಿತ್ತಲ್ವ, ಹಾಗಾಗಿ ಬಂಡೆ ಒರ್ಸಿ ಮೆತ್ಕೊಂಡು ಪೂಜೆ ಮಾಡೋಣ ಅಂತಂದೇಳಿ ಬಂಡೆ ಒರ್ಸ್ಕೊಂಬಿಡ್ತಿದ್ದೆ. ಇನ್ನು ಮಂಗಳವಾರನೂ ಇತ್ತು ಫ್ರೆಂಡ್ಸ್, ನಾವು ಕಾರ್ತಿಕ್ ಹಚ್ಚೋದು ಹುಲಿಗೆಮ್ಮ ಅಲ್ವಾ, ನಮ್ಮ ಮನೆ ದೇವ್ರು ಕೂಡ. ನಮ್ಮ ಮನೆ ಹತ್ರನೇ ಗುಡಿ ಇದೆ, ಹುಲಿಗೆಮ್ಮನ ಗುಡಿ, ಅಲ್ಲಿ ಹಚ್ಚೋದಿತ್ತು. ಬಟ್ ಅಮ್ಮನವರು ಇಲ್ಲಿ ನಾವು ಹಚ್ಕೊಂತೀವಿ ತಗೋ, ಹೋಗ್ತೇನೆ ಹೋಗು, ಬೇಕಾ ಜಾತ್ರೆ ಬರಂತೆ ಹಂಗಂದ್ರೆ. ಮತ್ತು ಇವ್ರೂ ಸ್ವಲ್ಪ ಡ್ಯೂಟಿಗೆ ಬೇಗ ಹೋಗ್ಬೇಕಾಗಿದೆ, ಇನ್ನು ಒಂದೆರಡು ವಾರ ಅಲ್ಲ ಬೇಗ ಹೋಗ್ಬೇಕಂತೆ. ಹಾಗಾಗಿ ಎದ್ದು ಮಾಡ್ಕೊಳಕ್ಕೆ ಊಟ ಆಗಲ್ಲ, ನೀನು ಬಾ ಬೇಕಾದ್ರೆ ಜಾತ್ರೆ ಬಂದಾಗ ಇರಂತೆ ಅಂದಕ್ಕೆ ನಾನು ಬಂದೆ ಫ್ರೆಂಡ್.
ಹಾಯ್ ಫ್ರೆಂಡ್ಸ್, ನೋಡಿದ್ರಲ್ವಾ, ಇವಾಗ ಊರ್ಲಿಂದ ಬಂದು ಸೋಮವಾರ ಐತಲ್ಲ ಫ್ರೆಂಡ್ಸ್, ಅದಕ್ಕೆ ನಾನು ಬಂಡ ಒರ್ಸ್ಕೊಂಡ್ಬಿಟ್ಟೆ. ಬಂಡ ಒರ್ಸ್ಕೊಂಡು ಪೂಜೆ ಮಾಡೋಣ, ಇನ್ನು ಟೈಮ್ ಇದೆ. ಹಾಗಾಗಿ ಅಂದರೆ ಅಷ್ಟೇನು ಹೊತ್ತಾಗಿಲ್ಲ, ಇನ್ನು ಈಗ ಒಂಬತ್ತು ಗಂಟೆನಾಗಿದೆ. ಹಾಗಾಗಿ ಬೇಗ ಬೇಗ ಪೂಜೆ ಮಾಡಿಬಿಡೋಣ ಅಂತಂದೇಳಿ ಪೂಜೆ. ಮನೆ ದೇವ್ರ ವಾರ ಅಲ್ಲ, ಪ್ರಿಯಾಂಶಿ ಸ್ನಾನ ಮಾಡಿಸ್ಬಿಟ್ಟು ಬಟ್ಟೆ ಹಾಕಿಲ್ಲ ನಾನು. ಅಂದರೆ ಇವಾಗ ಹಿಂಗೆ ಮಾಡ್ಕೊಂತಿದ್ರೆ ಲೇಟ್ ಆಗುತ್ತೆ, ಬೇಗ ಬೇಗ ಪೂಜೆ ಮಾಡಿಬಿಡೋಣ ಅಂತೇಳಿ ಬಿಸ್ಕೆಟ್ ಕೊಟ್ಟಿದ್ದೀನಿ ತಿನ್ಕ ಅಂತ ಅಲ್ಲಪ್ಪ. ಜೇಜಿ ಮಾಡೋಣ, ಪೂಜೆ ಮಾಡಿಬಿಡ್ತೀನಿ ಫ್ರೆಂಡ್ಸ್. ಹೂವು ಬರತ್ನ ತಂದಿದ್ದಿಲ್ಲ, ನಮ್ಮ ಮನೆ ಹತ್ರ ಒಂದು ಹುಡುಗ ಕಳ್ಸಿದ್ದು ತಗೊಂಬಂದು ಕೊಟ್ಟಾನ. ಬ ಪೂಜೆ ಮಾಡೋಣ, ಜೇಜಿ ಮಾಡೋಣ. ನನಗೆ ನಾನು ಬಿಸ್ಕೆಟ್ ಕೊಡ ತಗೊಂಟೇಡಪ್ಪ, ಬೇಡ, ನಾನು ಪೂಜೆ ಮಾಡ್ತೀನಿ ನೋಡಿ, ನೀನು ಇಲ್ಲೇ ಇರು. ಹ್ಞೂ ಕರಿತಾಳ, ಓದ್ತೀಯಾ? ಬಾ, ಅಲ್ಲಿ ಪ್ರಿಯಾಂಶಿಗೆ ಅವ್ರು ಕರೆಯಕ್ಕೆ ಬಂದ್ಬಿಡ್ರು, ಊರ್ಲಿಂದ ಬರೋದ್ ತಡ. ನೋಡಿ ಫ್ರೆಂಡ್ಸ್, ಹೇಳಿಲ್ವಾ ಪ್ರಿಯಾಂಶ್ ಬರೋದ್ ತಡ, ಮತ್ತೆ ಅವ್ನು ಊರಿಗೆ ಹೋದಕ್ಕೆ ಯಾವಾಗ ಬರ್ತೇನೆ ಕೇಳ್ತಾರಂತ. ಇನ್ನು ಅವನು ಬಂದೇನ ಅವಲೇ ಪ್ರಿಯಾಂಶ್ ಯಾವಾಗ ಬಂದಿಯಪ್ಪ ಅಂತಂದು ಕರ್ಕೊಂಡು ಹೋದ್ರು ಅವಲೇ. ನಾನು ಪೂಜೆ ಮುಗಿಸ್ಕೊಂಡ್ಬಿಡ್ತೀನಿ. ಬಿಡು ಬಿಡು ಬಿಡು. ನೋಡಿ ಫ್ರೆಂಡ್ಸ್, ಐದ್ನೂರು ಸಬ್ಸ್ಕ್ರೈಬರ್ಸ್ ಆದ್ರೆ ನಮ್ಮ ಮನೆ ಡೈಲಿ ಸ್ವೀಟ್ ಇಡ್ತಿದ್ ನಾನು ಇದನ್ನಲ್ವಾ. ಇದು ಸಜ್ಜಕ, ನೀವೇನಂತ ಗೊತ್ತಿಲ್ಲ, ಅಂದ್ರೆ ಉಪ್ಪಿಟ್ಟು ರವಲಿಂದ ಮಾಡ್ತಾರಲ್ವಾ, ಉಪ್ಪಿಟ್ಟು ರವಲಿಂದ ಸಕ್ಕರೆ ಹಾಕಿ ಮಾಡ್ತಾರಲ್ವಾ, ಅದು ಸಜ್ಜಕ ಮಾಡಿದ್ದೀನಿ. ಸುಡ್ತಿದೆ, ಒಂದು ಸ್ವಲ್ಪ ದೇವರಿಗೆ ಇಟ್ಬಿಡ್ತೀನಿ. ಅಂದ್ರೆ ಐದ್ನೂರು ಇಲ್ಲೇನೋ ಮಾಡ್ತಾರೆ ನನ್ನ ಮಗ. ಅವಾಗ ಒಂದು ಟೈಮ್ ಹೇಳಿದಾರೆ ಫ್ರೆಂಡ್ಸ್, ಐದ್ನೂರು ಸಬ್ಸ್ಕ್ರೈಬರ್ ಸ್ವೀಟ್ ಮಾಡೋಣ. ನನ್ನ ಹಸ್ಬೆಂಡ್ ಅವಾಗಿನ್ನ ಇಬ್ಬರೇ ಮೂವರು ಕಮ್ಮಿ ಇದ್ರು, ಆದಾಗ ಮಾಡಂತಿ ಬಿಡ ಅಂದಿದ್ರು. ಈಗ ಆಗ್ಯಾರ, ಅಲ್ಲೇ ಸೋಮವಾರ ಊಟ ಇದೆ, ಪೂಜೆ ಮಾಡ್ತಿದ್ದೀನಲ್ವ, ಅದಕ್ಕೆ ಮಾಡಿಬಿಡೋಣ ಅಂತೇಳಿ ಒಂದು ಸ್ವಲ್ಪ ಮಾಡಿದ್ದೀನಿ. ಅಂದರೆ ಐದುನೂರ ನಾಲ್ಕು ಆಗ್ಯಾರ ಫ್ರೆಂಡ್ಸ್, ಅದಕ್ಕೆ ಮಾಡಿದ್ದೀನಿ. ನಮ್ಮ ಮನೆ ದೇವ್ರ ಮೊದಲೇ ಇದು ಫ್ರೆಂಡ್ಸ್, ಏನು ಅನ್ಕೊಂಡಿರ್ತೀವಿ ಮಾಡಿಬಿಡೋದು ಬೇಗನೆ, ಹಾಗಾಗಿ ಮಾಡ್ತಿದ್ದೀನಿ. ಹ್ಞೂ ಜೇಜಿ ವಿದ್ಯೆ ಬುದ್ಧಿ ಕೊಡು, ಬುದ್ಧಿ ಕೊಡಪ್ಪ, ಕೊಡಪ್ಪ. ಕೈ ಮುಗಿದ್ ಕೇಳ್ಕೊಬೇಕು, ಹಂಗೇನು ನೀನು ಕಲ್ಸಿದ್ದು, ಹಂಗೆ ಕೈ ಮುಗಿಬೇಕು. ಬೆಸ್ಟ್ ಕೈ ಮುಗಿ. ನೀನ್ ಬರ್ತೀಯ?
ಹ್ಞೂ ತಿರು ಬಾಯ್ ಸತ್ತ ಮತ್ತೆ ಎಲ್ಲಿ? ಹಾ ಇಲ್ಲ, ಆ ಥರ. ಹ್ಞೂ ಕೆಂಬಿ ಕೆಂಬಿ ಕೆಂಬಿ. ನೋಡಿ ಫ್ರೆಂಡ್ಸ್, ಇವಾಗ ಆಯ್ತು. ಅಂದ್ರೆ ದೇವ್ರಿಗೆ ಏನೋ ಅನ್ಕೊಂಡಿದ್ರೆ ಬೇಗ ಮುಗಿಸ್ಕೊಂಬಿಡೋದು, ಮತ್ತೆ ಇನ್ನೊಂದು ಏನಾದ್ರು ಹೊರ ಕೇಳಿದ್ರೆ ಮತ್ತೆ ಬೇಗ ಮಾಡ್ಕೊಡ್ತಾನಲ್ಲ ಅದಕ್ಕೆ. ಹ್ಮ್ ಹಾಗೇನಿಲ್ಲ ಫ್ರೆಂಡ್ಸ್, ನಾನು ಅಷ್ಟೇ ಮಾಡಿದ್ ಆಗಿದ್ರಲ್ಲ, ಯಾವಾಗಾದ್ರೂ ಮಾಡೋದೆಲ್ಲ ಮಾಡಿಬಿಡೋಣ. ಇನ್ನು ಈಗ ಹೆಚ್ಚು ಹೆಚ್ಚು ಪ್ರೀತಿ ದೇವರು ಎಲ್ಲ ಸಬ್ಸ್ಕ್ರೈಬರ್ಸ್ನ ಕೊಡಲಿ, ನನಗಿನ್ನ ಪ್ರೀತಿನೂ ಕೊಡಲಿ, ಸಬ್ಸ್ಕ್ರೈಬರ್ಸ್ನ ಕೊಡಲಿ, ನನ್ನನ್ನು ಇಷ್ಟಪಡಲಿ ಅಂತ ಅಷ್ಟೇ. ಬನ್ನಿ, ಅಮ್ಮ ಬೊತ್ತಿ ಕಟ್ ಕಳಿಸಿದ್ರು ನಿನ್ನೆ ಮಾಡಿದ್ದೆ ಅಲ್ವಾ, ಅನ್ನ ಸಾಂಬಾರು ಮತ್ತು ಕೇಸರಿಬಾತು ಬದನೆಕಾಯಿ ಕಟ್ ಕಳಿಸಿದ್ದಾರೆ. ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಬತ್ತಿ ಕಳಿಸಿದ್ದಾರೆ. ಇದು ಪ್ರಿಯಾಂಕನವರಪ್ಪ ನಿನ್ನೆ ಡ್ಯೂಟಿನ ಬರುವಾಗ ತಗೊಂಬಂದಿದ್ರು, ಸ್ವಲ್ಪ ತಕ್ಕೊಂಡು ಸ್ವಲ್ಪ ಕಟ್ ಕಳಿಸಿ ಗೊತ್ತಾ ಫ್ರೆಂಡ್ಸ್. ಇವು ಶೇ ಇವು ಶೇಂಗಾ ಅಂದರೆ ಏನೋ ಫ್ರೆಂಡ್ಸ್ ಶೇಂಗಾ ಅಂತಾರೆ, ನಾನು ಶೇಂಗಾ ಅಂತೀನಿ. ತಾ ಪಪ್ಪಿಡಿ ಅವ್ರು ತಗೊಂಬಂದಿದ್ರು ಬಾರೆಹಣ್ಣು, ಇವು ತಗೊಂಬಂದಿದ್ರು. ಪ್ರಿಯಾಂಶಿ ಜ್ಯೂಸು ಇನ್ನೂ ಏನೋ ತಂದಿದ್ರು. ಹ್ಞೂ ಎಲ್ಲಿ ಬಾರೆಹಣ್ಣು ಕಟ್ ಕಳಿಸಿದ್ರು, ಅವ್ರೊಂದು ಸ್ವಲ್ಪ ಕೊಟ್ಕೊಂಡು ನಮಗೆ ಸ್ವಲ್ಪ ಕಳ್ಸ್ಯಾರ. ಮತ್ತು ಅಮ್ಮ ಪಪ್ಪಾಯ ಹಣ್ಣು ತಗೊಂಡಿದ್ಲು ಫ್ರೆಂಡ್, ಸ್ವೀಟ್ ಇದ್ವು ಅಲ್ಲಿ ಮನೆ ಹತ್ರ ಮಾರಕ್ಕೆ ಬಂದಿದ್ರು, ಸ್ವೀಟ್ ಇದ್ವು. ನನಗೆ ಎರಡು ತಗೊಂಡಿದ್ರೆ ಅಮ್ಮ ಒಂದು ತಗೊಂಡಾರ, ನನಗೊಂದು ಕಟ್ ಕಳಿಸಿದ್ದಾರೆ. ಇವರಪ್ಪ ಇಷ್ಟಪಡ್ತಾರಂತ ಹ್ಞೂ ಬುತ್ತಿ ಕಳಿಸಿದ್ದಾರೆ. ಹಿಡ್ಕಪ್ರಿ ಕವರು. ಸರಿ, ಯಾವ ಏನು ಇಟ್ಟಾಳ ನೋಡ, ಈ ಸಾಂಬಾರು ಇಟ್ಟಿದ್ದಂಗೆ ಅದಾರ, ಕವರ್ ಹಾಕ್ಯಾರ. ಸರಿ, ನಮ್ಮ ತಮ್ಮ ಬಂದಿದ್ದಿಲ್ಲ ಫ್ರೆಂಡ್ಸ್ ನಿನ್ನೆ ಕಾರ್ತಿಕ್ ಹರ್ಷಕ್ಕೆ, ಅವ್ನ ಡ್ಯೂಟಿನೇ ರಜೆ ಕೊಟ್ಟಿಲ್ಲ. ಇದ್ರ ಬದನೆಕಾಯಿ ಹಾಕಿದ್ದಾರೆ, ಇದ್ರ ಕೇಸರಿ ಬಾತು, ಇದ್ರಾಗ ಅನ್ನ, ಕೆಳಗಡೆ ಸಾಂಬಾರು. ಅಡುಗೆ ಮಾತ್ರ ಸಖತ್ತಾಯ್ತು ಫ್ರೆಂಡ್ಸ್, ನಾನೇ ಮಾಡಿದ್ದು. ಸಾಂಬಾರು ಬದನೆಕಾಯಿ ನಾನೇ ಮಾಡೀನಿ, ಅನ್ನ ಕೇಸರಿ ಬಾತ್ ನಮ್ಮಮ್ಮ ಮಾಡಿದ್ದಾರೆ.
ಮಮ್ಮಣನ ಬಲ ತಿನ್ಸ್ಲಾ? ನಾವು ಊರಿಗೆ ಹೋದಾಗೆಲ್ಲ ಹಂಗೆ ಫ್ರೆಂಡ್ಸ್, ನಾನು ಬಂದು ಅಡಿ ಮಾಡೋ ಚಿಂತೆ ಇರಲ್ಲ, ಅಮ್ಮ ಬಾಕ್ಸ್ ಕಟ್ ಕಳ್ಸ್ಬಿಡ್ತಾರೆ, ಹೋಗಿ ಏನು ಮಾಡ್ಕೊಂತಾಳಕ್ಕೆ ಅಂತ. ಇದಂತಲ್ಲ, ಯಾವಾಗಾದ್ರೂ ನೋಡಿ ಬಾಕ್ಸ್ ಕಟ್ ಕಳ್ಸಿರ್ತಾಳೆ. ನನಗೆ ಅಮ್ಮನ ಮನೆಗೆ ಹೋಗಿ ಬರೋತ್ನಾಗ ಏನು ಚಿಂತೆ ಇರಲ್ಲ, ಅಂದರೆ ಬೇರೆ ಕಡೆ ಎಲ್ಲ ಹೋದ್ರೆ ಚಿಂತೆ, ಹೋಗಿ ಬಂದು ಅಡಿಗೆ ಮಾಡ್ಬೇಕಂತ. ಅಮ್ಮ ಎಲ್ಲ ಬಾಕ್ಸ್ ಕಟ್ ಕಳ್ಸ್ಬಿಡ್ತಾರೆ, ಅಲ್ಲಿ ಹೋಗಿ ಏನು ಮಾಡ್ಕೊಂತೀವಿ ಅಂತ ಮಾಡಿಬಿಡ್ತಾರೆ. ಪ್ರಿಯಾಂಕನವ್ರ ಅಪ್ಪ ಕೂಡ ಬಾಕ್ಸ್ ಕಟ್ಟಿದ್ರು, ಅವರು ಬಾಕ್ಸ್ ತಗೊಂಡು ಹೋದ್ರು. ಹ್ಞೂ ಇವಾಗ ಇದು ಸಾಂಬಾರು ಇರುತ್ತೆ, ಮಧ್ಯಾಹ್ನಕ್ಕೊಂದ್ರೆ ನಮ್ಮ ತಮ್ಮ ಬಂದಾಗ ಸುಡೋದನ್ನ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಊಟ ಮಾಡಿ ಕಾಣ್ತೀನಿ. ಹಾಯ್ ಫ್ರೆಂಡ್ಸ್, ಮಧ್ಯಾಹ್ನ ಕಾಣ್ತೀನಿ ಅಂದಿದ್ದೆ, ಬಟ್ ಕಾಣೋಕ್ಕಾಗಿಲ್ಲ, ಈಗ ಕಾಣ್ತಿದ್ದೀನಿ. ಹ್ಞೂ ಏನಂತ ಕೂಡ ಹೇಳ್ತೀನಿ, ಯಾಕಂತ ಕೂಡ ಹೇಳ್ತೀನಿ. ಹ್ಞೂ ಮತ್ತು ಏನು ಹೇಳಕ್ಕೆ, ಇದು ಈವ್ನಿಂಗ್ ಈಗ ಕ್ಲಾಸ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಯಾಕಂದರೆ ಏನೋ ನಿಮಗೊಂದು ಹೇಳ್ಬೇಕನ್ಸ್ತಿದ್ದು ಹೇಳ್ತಿದ್ದೀನಿ. ನಾನು ಮಾಡಿದ ತಪ್ಪು ನೀವು ಖಂಡಿತವಾಗಿ ಮಾಡಬೇಡಿ ಫ್ರೆಂಡ್ಸ್, ಪ್ಲೀಸ್ ಕೈ ಮುಗಿತೀನಿ. ಅದು ಹೊಸ ಯೂಟ್ಯೂಬರು ಮಾಡೋದು ಜಾಸ್ತಿ ಅಂತಲೇ ಹೇಳ್ಬೋದು, ಹೊಸ ಯೂಟ್ಯೂಬರೇ ಮಾಡೋದು ಜಾಸ್ತಿ ಅಂತಲೇ ಹೇಳ್ತೀನಿ. ಯಾಕಂದರೆ ಅದು ಎಲ್ಲಿ ಯೂಟ್ಯೂಬ್ ಪಾಲಿಸಿ ಏನಿರುತ್ತಲ್ವ, ಅವೇನು ಗೊತ್ತಿರಲ್ಲ. ಮತ್ತು ಅದ್ರದ್ದು ನಾವೂ ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ಮಾಡಿರ್ತೀವಲ್ವ, ಅದ್ರ ಬಗ್ಗೆ ತಿಳ್ಕೊಬೇಕನ್ನೋಷ್ಟು ಕೂಡ ಅಷ್ಟು ಇದಿರಲ್ಲ. ಸುಮ್ಮನೆ ಏನೋ ಮಾಡ್ತೀವಿ ಬಿಡ್ತೀವಿ ನಡೆ ಅಂತೀವಿ. ಬಟ್ ಕೆಲವೊಂದು ಸಿಚುವೇಶನ್ನು ಅದು ಯೂಟ್ಯೂಬ್ ಮಾಡೋ ವಿಡಿಯೋ ಇರುತ್ತಲ್ವ, ಏನು ಫೋರ್ಸ್ ಎಲ್ಲ ಆಗಲಿ ಮಾಡೋದು ಬಿಡೋದು ಅಂಬೋದೊಂದು ಇರುತ್ತೆ. ಬಟ್ ಅದ್ರದ್ದು ಪಾಲಿಸಿ ಏನಿರುತ್ತೆ ಅದೇನು ಗೊತ್ತಾಗಲ್ಲ. ಅದಕ್ಕೆ ನಾನು ಮಾಡಿದ ತಪ್ಪು ನೀವು ಮಾಡಬೇಡಿ ಅಂತ ಹೇಳ್ತೀನಿ. ಆಲ್ಮೋಸ್ಟ್ ನಾನು ನೋಡಿದರೆ ಗೊತ್ತಾಗ್ತಿರ್ಬೋದು ಎಷ್ಟು ಬೇಜಾರ್ಲಿಂದ ಮಾಡ್ತಿದ್ದೀನಿ ಅಂತ. ಪದೇ ಪದೇ ಯಾಕೆ ಹಿಂಗೆ ಆಗ್ತಿದೆ ಅಂತ ನನಗೆ ಗೊತ್ತಿಲ್ಲ. ಯಾ ಏನಂತ ಹೇಳ್ತೀನಿ, ಏನಪ್ಪ ಅಂದರೆ ಏನು ಆಲ್ಮೋಸ್ಟ್ ಈಗ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಇದು ವಿಡಿಯೋ ನಾಳೆ ಅಪ್ಲೋಡ್ ಮಾಡ್ತೀನಿ, ಆಮೇಲೆ ನಾಳೆ ಗೊತ್ತಾಗುತ್ತೆ ನಿಮಗೆ. ಏನಪ್ಪ ಅಂದರೆ ನಾನೀಗ ನಿನ್ನೆ ಕಾರ್ತಿಕ ಮಾಸ ನಮ್ಮ ಮನೇಲಿ ಮಾಡಿದ್ರಲ್ವ, ಹಾಗೆ ನಮ್ಮ ಅಣ್ಣನ ಮಗಳು ಬಂದಿದ್ರಲ್ವ, ಹಾಗೆಲ್ಲ ನಾವು ನೈಟ್ ಬಾಣ ಬಿಡ್ತಿದ್ವಿ ಬಾಣ ಬಿಡ್ತಿದ್ವಿ. ಅವಳು ವಿಡಿಯೋ ತೆಗೆದೆ, ಶಾರ್ಟ್ ವಿಡಿಯೋ ಬಿಡೋಣ ಅಂತಂದೇಳಿ ಅವಳು ವಿಡಿಯೋ ತೆಗೆದು ಬಾಣ ಬಿಡ್ತಿದ್ನಲ್ವ, ಆ ವಿಡಿಯೋ ತೆಗೆದಿದ್ದೆ. ಆ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಯಪ್ಪ ಏನು ಬಂದ್ಬಿಟ್ಟಿದೆ, ಗೈ ಕಮ್ಯುನಿಟಿ ಗೈಡೆನ್ಸ್ ಅಂತ ನನಗೆ ಇದು ಬಂದ್ಬಿಟ್ಟಿದೆ ಫ್ರೆಂಡ್ಸ್, ಮೇಲ್ ಬಂದ್ಬಿಟ್ಟಿದೆ. ಮತ್ತು ಅದು ಶಾರ್ಟ್ಸ್ ಮೇಲೆ ಕೂಡ ರಿಕ್ ರಿಮೂವ್ಡ್ ಅಂತ ಬಂದ್ಬಿಟ್ಟಿದೆ. ನನಗಂತ ಏನು ಹೇಳ್ಬೇಕಂತ ಗೊತ್ತಾಗೇ ಇಲ್ಲ. ಯಪ್ಪ ಒಂದು ನಿಮಿಷ ನಾನು ಹೆಂಗಾಗ್ಬಿಟ್ಟಿನ ಈಗೀಗಿನ ನನಗೆ ಈಗ ಕೂಡ ಆಗ್ತಿಲ್ಲ ಮಾತಾಡೋಕ್ಕೆ. ಬಟ್ ನಾನು ಮಾಡಿದ ತಪ್ಪು ಇನ್ನು ಯಾರಾದರೂ ಮಾಡ್ಬೋದು, ಬಟ್ ನಾನು ಹೇಳ್ಬೇಕಲ್ಲ ಅವ್ರಿಗೂ ಉಪಯೋಗ ಆಗುತ್ತೆ ಅಂತಂದು ನಾನು ಹೇಳ್ತಿದ್ದೀನಿ ಅಷ್ಟೇ.
ನಾನು ಮಾಡಿಬಿಟ್ಟಿದ್ದೀನಿ. ನನಗೆ ಗೊತ್ತಿತ್ತು ಫ್ರೆಂಡ್ಸ್, ಇದು ಬಾಣ ಬಿಡೋದು ಈ ಥರ ಎಲ್ಲ ವೀಡಿಯೋಸ್ ಹಾಕ್ಬಾರ್ದಂತ ನಾನು ನೋಡಿದ್ದೆ ಮುಟ್ಟ, ಮತ್ತು ಕೇಳಿದ್ದೆ ಕೂಡ. ನಾನೇನು ಇರಲಿ ಬಿಡು, ನಾನು ಒಂದು ವೀಡಿಯೋ ಬಿಟ್ಟಿದ್ದೆ ನೋಡಿ, ಯಾವುದು ಗೌರಿ ಹುಣ್ಣಿಮೆ ದಿವಸ ನಾನು ಆರತಿ ಬೆಳಕು ಹೋದ್ನಲ್ಲ, ಅವಾಗ ನನಗೆ ನಾ ಏನು ಅದು ಎಫೆಕ್ಟ್ ಆಗಲಿಲ್ಲ. ಹಾಗಾಗಿ ನಾನು ಹಾಂ ಸುಮ್ಮನೆ ಆಗಿಬಿಟ್ಟೆ, ಇದು ಹೋಗ್ಲಿ ಬಿಡು ಅಂತ. ಮತ್ತು ಇನ್ನೊಂದು ನನಗೆ ದೀಪಾವಳಿಗೆ ಗೊತ್ತಿತ್ತು, ಹಾಗಾಗಿ ನಾನು ದೀಪಾವಳಿಗೆ ನೀವು ನನ್ನ ಲಾಗ್ ಕಂಟಿನ್ಯೂ ನೋಡೋರಿಗೆ ಗೊತ್ತಿರುತ್ತೆ, ನಾನು ದೀಪಾವಳಿಗೆ ಬಾಣ ತಗೊಳಕ್ಕೆ ಹೋಗಲಿಲ್ಲ ಫ್ರೆಂಡ್ಸ್. ಯಾಕಂದರೆ ಇದೇ ಥರನೇ ಆಗೋದಕ್ಕೆ ಏನು ಇದೇ ಥರ ಆಗುತ್ತೆ ಅಂತಂದು ಗೊತ್ತಿದ್ದೆ, ನಾನು ಬಾಣ ತಗೊಳಕ್ಕೆ ಹೋಗಲಿಲ್ಲ. ಹೋಗ್ಲಿ ಬಿಡು, ನಾವು ವೀಡಿಯೋನು ಮಾಡಲ್ಲ, ಅದು ಮಕ್ಳಿಗೆ ಕೂಡ ಎಫೆಕ್ಟ್ ಆಗುತ್ತಂತಾರಲ್ವಾ, ಗೊತ್ತಿತ್ತು ಎಫೆಕ್ಟ್ ಆಗುತ್ತಂತ. ಬಟ್ ನಾವು ಎದಕ್ಕೆ ತಗೋಣ ಸುಮ್ಮನೆ, ಅವನು ಸ್ವಲ್ಪ ಅವಾಗ ಆರಾಮಿದ್ದಿಲ್ಲ ನೋಡಿ, ಹಾಗಾಗಿ ಹೋಗ್ಲಿ ಬಿಡು ಅಂತ ನಾನು ತಗೊಳ್ಲಿಲ್ಲ. ಆಮೇಲೆ ಸುಮ್ಮನೆ ಆಗಿಬಿಟ್ಟೆ. ನನಗೆ ಗೊತ್ತಿದ್ದು ದೀಪಾವಳಿ ಈ ಥರ ಬಿಡಬಾರ್ದು ಹಿಂಗೆಲ್ಲ ಅಂತೇಳಿ. ಬಟ್ ನಾನು ಗೌರಿ ಹುಣ್ಣಿಮೆ ದಿವಸ ಬಿಟ್ಟಿದ್ನಲ್ಲ, ಅದೇನಾಗಿಲ್ಲ. ಹಾಗಾಗಿ ಗೌರಿ ಹುಣ್ಣಿಮೆ ಬಾಣನೇ ನಾವು ಏನು ಬಿಡ ಸ್ವಲ್ಪ ಹಾಗೆ ಇಟ್ಕೊಂಡಿದ್ವಿ, ಬಿಟ್ಟಿದ್ದಿಲ್ಲ ನಾವು. ಅಲ್ಲಿ ಬಿಡೋಕೆ ಊರಿಗೆ ತಗೊಂಡೋಗಿದ್ದೆ ನಾನು. ಊರಿಗೆ ತಗೊಂಡೋಗಿದ್ರೆ ಅಲ್ಲಿ ನಮ್ಮ ಅಣ್ಣನ ಮಗಳಿದ್ಲಲ್ಲ, ಅವಳಿಗೆ ಕೊಟ್ಟಿದ್ದೆ. ಅವಳು ಬಾಣ ಬಿಡ್ತಿದ್ಲು, ಅಂದರೆ ಮಂಡಾಳ ಬಾಣ. ನಾನು ಹಂಗೆ ಸುಮ್ಮನೆ ಒಂದು ವೀಡಿಯೋ ಹಾಕ್ಕೊಂಡೆ. ಹ್ಞೂ ವೀಡಿಯೋ ಹಾಕ್ಕೊಂಡು ಅದು ಶಾರ್ಟ್ ವೀಡಿಯೋ ಬಿಡೋಣ ಅಂತಂದೇಳಿ ಹಾಕಿದ್ದೀನಿ ಫ್ರೆಂಡ್. ಏನು ಹೇಳ್ತೀರಾ ಯಮ್ಮ, ಹಾಕಿ ಒಂದು ನಿಮಿಷನಿಲ್ಲ, ಒಮ್ಮೆ ಒಮ್ಮೆ ಹೆಂಗೆ ಇಮೇಲ್ ಮೇಲೆ ಇಮೇಲ್ ಬಂದ್ಬಿಟ್ಟು ನನಗೆ. ಯಪ್ಪ ಏನು ಮಾಡ್ಬೇಕಂತ ಕೂಡ ಗೊತ್ತಾಗಿಲ್ಲ, ಸುಮ್ಮನೆ ಅದೇ. ಸಾರಿ ಫ್ರೆಂಡ್ಸ್, ನನ್ನ ಮಗಂದು ಒಂದು ಇತ್ತಲ್ಲ ಕಾಟ, ಅದಕ್ಕೆ ಆಯಿತು. ಏನು ಹೇಳ್ಬೇಕು ನನಗೆ ಗೊತ್ತಾಗಿಲ್ಲ ಫ್ರೆಂಡ್. ನಿಜವಾಗ್ಲೂ ಎಷ್ಟು ದುಃಖ ಪಟ್ಟಿದ್ದೀನಿ ಅಂದರೆ ಹ್ಞೂ ಅತ್ತಾಗ ಅಳೋಕ್ಕೂ ಆಗ್ತಿಲ್ಲ, ನಗ್ಗಕ್ಕೂ ಆಗ್ತಿಲ್ಲ. ಯಾವ ಇದಕ್ಕನಾಗಲಿ ಯಾ ನಾನು ಮಾಡಿ ಎಲ್ಲ ಗೊತ್ತಿದ್ದೇ ಮಾಡಿಬಿಟ್ನಲ್ಲ ಅಂತ. ಬಟ್ ನಾನು ಹಾಕಿದ್ನಲ್ಲ, ಅದು ಏನು ಆಗಿಲ್ಲ ಅಂತಂದೇಳಿ ನಾನು ಬಿಟ್ಬಿಟ್ಟೆ. ಅಂದರೆ ಆಮೇಲೆ ಅದು ಚಿಲ್ಡ್ರನ್ಸ್ ಪಾಲಿಸಿ ಅಂತ ಇರುತ್ತೆ ಫ್ರೆಂಡ್ಸ್. ಅಂದರೆ ಮಕ್ಕಳನ್ನ ಈ ಥರ ಅದು ಅಂದರೆ ಅದು ಅಪಾಯ ಎಲ್ಲ ಫ್ರೆಂಡ್ಸ್. ಅಂದರೆ ಅವಳು ಸ್ವಲ್ಪ ತಿಳಿದವಳು ಆದಾಳ. ಮತ್ತು ಹಿಂದೆನೂ ನಾವು ನನ್ನ ಹಸ್ಬೆಂಡ್ ಬಗ್ಲಾಗೆ ಇದ್ದಾರೆ ಫ್ರೆಂಡ್ಸ್. ಆ ವಿಡಿಯೋ ನಾನು ಇದು ವಿಡಿಯೋ ಅಪ್ಲೋಡ್ ಮಾಡೋದು ಹಾಕಿದ್ದೆ ಫ್ರೆಂಡ್ಸ್. ಅದು ಇಬ್ಬರು ಜೊತೆಗೆ ಇದ್ದಾರೆ, ಬಟ್ ಅವಳು ಸಿಂಗಲ್ ತೆಗೋಕ್ಕೋಸ್ಕರ ಅವು ಅವಳು ಹಿಂದಿದ್ಲು, ನನ್ನ ಹಸ್ಬೆಂಡ್ ಬಗ್ಲಿದ್ರಷ್ಟೇ. ನಾನು ಅವಳು ಸಿಂಗಲ್ ತೆಗಿತಿದ್ದೆ. ಅದು ವಿಡಿಯೋ ನಾನು ಕಟ್ ಮಾಡಿ ಎಡಿಟ್ ಮಾಡಿ ಸೆಟ್ ಮಾಡಿ ಹಾಕಿನ ಫ್ರೆಂಡ್ಸ್. ಯಪ್ಪ ಅದನ್ನು ಹಂಗೆ ಇಟ್ಟಿದ್ರೆ ನನಗೆ ಇದು ಆಗ್ತಿದ್ದಿಲ್ಲಲ್ಲ ಅನ್ನಂಗಾಗಿದೆ. ಬಟ್ ನಾನು ಈಗ ವ್ಲಾಗ್ ಹಾಕಿದ್ದೀನಲ್ವ, ಅದರಲ್ಲಿ ನಾನು ಅಟ್ಯಾಚ್ ಮಾಡಿದ್ದೆ ಇದು. ಅಂದರೆ ಅವ್ರು ಇದ್ರು ಅದರಲ್ಲಿ, ನಾನು ಎದಕ್ಕೆ ಬೇಕು ಬಿಡು ಅಂತ ಅದಕ್ಕೆ ಅದನ್ನು ಸ್ಕಿಪ್ ಮಾಡಿ ಡಿಲೀಟ್ ಮಾಡಿ ಇದೊಂದೇ ಹಾಕಿದ್ದೀನಿ ಫ್ರೆಂಡ್ಸ್. ಯಮ್ಮ ನನಗೇನು ಯಪ್ಪ ನಿಜ ಫ್ರೆಂಡ್, ನಿಜ ಫ್ರೆಂಡ್ಸ್, ಇದು ನೀವು ಯೂಟ್ಯೂಬರಿಗೆ ಮೇನ್ ಮೇನ್ ಇಂಪಾರ್ಟೆಂಟ್ ಆಗೋದು. ಯಾಕಂದರೆ ಹಳೆ ಯೂಟ್ಯೂಬರಿಗೆಲ್ಲ ಗೊತ್ತಿರುತ್ತೆ, ನೀವು ಯೂಟ್ಯೂಬರಿಗೆ ಕೂಡ ಗೊತ್ತಿರುತ್ತೆ. ಬಟ್ ಇದು ಹೆಂಗಂದರೆ, ಇದು ಇವಾಗ ನಾನು ಜ ವಿಡಿಯೋ ಬಿಡಬೇಕು ಅರ್ಜೆಂಟಿಗೆ, ಮತ್ತು ಸಬ್ಸ್ಕ್ರೈಬರ್ಸ್ ಬರಬೇಕು, ಆಸೆ ಏನು ಒಂಥರ ಅರ್ಜೆಂಟ್ ಅರ್ಜೆಂಟಿಗೆ ನಾವು ಬಿಟ್ಬಿಡ್ತೀವಿ ಸುಮ್ಮನೆ. ನಾನು ನಿಜ ಹೇಳ್ಬೇಕಂದ್ರೆ ಫಸ್ಟ್ ನಾನು ಬಿಡ್ತಿದ್ದೆ ಅನ್ಲಿಸ್ಟೆಡ್ ಹಾಕಿ ವಿಡಿಯೋಸ್ ಅಪ್ಲೋಡ್ ಮಾಡ್ತಿದ್ದೆ, ಆಮೇಲೆ ಪಬ್ಲಿಕ್ ಮಾಡ್ತಿದ್ದೆ ಫ್ರೆಂಡ್. ಈ ವಿಡಿಯೋ ಏನು ಮಾಡಿದ್ದೀನಿ ಅಂದರೆ ನಿಜಲ್ಲೂ ನಾನು ಹಾಕೋಣಂದೆ ಅನ್ಲಿಸ್ಟೆಡ್ ಹಾಕಿ ನಾನು ಪಬ್ಲಿಕ್ ಮಾಡೋಣಂದೆ. ಬಟ್ ಹೋಗ್ಲಿ ಬಿಡು, ಮತ್ತೆ ಅದಕ್ಕೊಂದು ಟೈಮ್ ಅದಕ್ಕೊಂದು ಟೈಮ್ ಏನೋ ಸೊ ಹಂಗೆ ಡೈರೆಕ್ಟ್ ಬಿಟ್ಬಿಡೋಣ ಅಂತ ಬಿಟ್ಟು ಹಂಗಾಗಿದೆ ಫ್ರೆಂಡ್ಸ್. ಯಾವ ವೀಡಿಯೋಸನ್ನಾಗಲಿ ಲಾಗ್ಸನ್ನಾಗಲಿ ಬಿಡೋಂಗಿದ್ರೆ ಫಸ್ಟ್ ಅನ್ಲಿನ್ ಅನ್ಲಿಸ್ಟೆಡ್ ಹಾಕಿ ಬಿಡಿ ಫ್ರೆಂಡ್ಸ್. ಯಾಕಂದರೆ ಹಂಗೇನಿದ್ರೆ ಅದ್ರಲ್ಲಿ ತೋರಿಸ್ತಾರೆ, ಹಂಗೇನಿದ್ರೆ ನಾವು ಡಿಲೀಟ್ ಮಾಡ್ಕೊಳಕ್ಕೆ ಬರುತ್ತೆ. ಪಬ್ಲಿಕ್ ಫಸ್ಟಿಗೆ ಬಿಟ್ಟಿದ್ದಾರೆ ಇದು ಯೂಟ್ಯೂಬ್ಲಿಂದ ನನಗೆ ಮೇಲ್ ಬಂದ್ಬಿಡ್ತದೆ, ಮೇಲ್ ಬಂತು. ಅದು ಮೇಲ್ ಹಾಕ್ತೀನಿ, ಇಲ್ಲಿ ಹಾಕಿರ್ತೀನಿ ನೋಡಿ ಡಿಸ್ಕ್ರಿಪ್ಷನ್, ಇದು ಅದರದ್ದು ಸ್ಕ್ರೀನ್ ಶಾಟ್ ಹೊಡೆದು. ನಾನು ಏನು ಮಾಡೋಕಪ್ಪ ಅಂತ ಯಪ್ಪ ನಿಜ ಹೆಂಗಾಗ್ಬಿಟ್ಟಿದೆ ಅಂದರೆ ಯಪ್ಪ ಬೇಕಿತ್ತ, ಗೊತ್ತಿದ್ದು ಗೊತ್ತಿದ್ದು ತಪ್ಪು ಮಾಡಿದ್ದೀನಿ ಅಂದರೆ ನಾನು ಅದು ಬಿಟ್ಟಿದ್ದೆಲ್ಲ ಹಿಂಗೆ ಆಗುತ್ತೆ ಅಂತ ನನಗೆ ಗೊತ್ತಿತ್ತು. ಈ ಥರ ಮಾಡೋದು ಬಿಡಬಾರ್ದು ವೀಡಿಯೋಸ್. ನಮ್ಮ ತಂಗಿ ಆಮೇಲೆ ಆಕಿಗೆಲ್ಲ ಬಿಡ ಈ ಥರ ಬಂದಿದ್ದು ನೋಡಿ ಹಾಕಿದೆ. ಏನು ಆಮೇಲೆ ಕೇಳಿದೆ, ನಿನಗೆ ಗೊತ್ತಿತ್ತಲ್ಲ, ನಿನ್ಗೆ ಗೊತ್ತಿದ್ದು ಬಿಟ್ಟು ಏನು ನೀನು ಅಂತ. ನಾನು ನಂದು ಬಿಟ್ಟಿದ್ದೆಲ್ಲ ಏನಾಗಿಲ್ಲ, ಹಂಗಾಗಿ ನಾನು ಬಿಟ್ಟೆ ಅಂತ. ನಾನು ಅದರಲ್ಲಿ ಮೇ ಇದು ಮೇಲಲ್ಲಿ ಮೆಸೇಜ್ ಬಂದ್ಬಿಡ್ತು, ಚಿಲ್ಡ್ರನ್ಸ್ಗೆ ಕೇರ್ಫುಲ್ ಹಂಗೆ ಹಂಗೆ ಅದು ಏನೇನೇನೋ ಬಂದ್ಬಿಡ್ತು ಫ್ರೆಂಡ್ಸ್. ಹಾಂ, ಇದ್ದರೆ ಇಲ್ಲಿ ಹಾಕ್ತೀನಿ, ಹಾಂ ಇದೇ ಅದು, ಹಾಂ ಹಾಕ್ತೀನಿ ಫ್ರೆಂಡ್ಸ್. ಹಾಂ, ಮತ್ತು ಏನು ಮಾಡಬೇಕು ನನ್ನ ಮಗಂದು ನನ್ನ ಫ್ರೆಂಡ್ಸ್ ಅದೇ ಹೇಳೋದೇನೀಗ. ಅವಲೇ ಬಂದು ಟೈಮ್ ಬಂದು ಆರೂವರೆ ಹಂಗೆ ಹಾಕಿ ಬಂತು. ಹೇಳ್ಬೇಕಂತಲೇ ಬಂದೆ, ನನ್ಗೆ ಹೇಳ್ಬಾರ್ದಂತಿದ್ದೆ, ಬಟ್ ನಾನು ಮಾಡಿದ ತಪ್ಪು ಇನ್ನು ಯಾರಾದರೂ ಮಾಡಿರ್ತಾರಲ್ವ ಅವ್ರಿಗೆ ಯೂಸ್ ಆಗುತ್ತೆ ಹೇಳೋಣ ಅಂತ ಅನಿಸಿತು. ಹಾಗಾಗಿ ಹೇಳ್ದೆ. ಯಪ್ಪ ತಂದೆ ಬೇಡ ಫ್ರೆಂಡ್ಸ್, ಅದು ವಾರ್ನಿಂಗ್ ಬಂದ್ಬಿಡ್ಸೋಣ. ಆಮೇಲೆ ನನಗೆ ಗೊತ್ತಿದ್ದವರು ಏನು ಟೆಕ್ ಚಾನಲಲ್ಲಿ ಗೊತ್ತು ಫ್ರೆಂಡ್ಸ್, ನಿಮ್ಗೆ ಏನಾದ್ರು ಪ್ರಾಬ್ಲಮ್ ಇದ್ದರೆ ಹೇಳಿ, ನಮಗೂ ಬೇಕು ಅವರು ಅಂದರೆ ಯಾರೂ ಹೇಳಲ್ಲ ಆ ಥರ, ಅವ್ರು ಹೇಳಿದ್ದಾರೆ ನಿಜವಲ್ಲ. ಅವ್ರು ಮತ್ತೆ ಕಾಂಟ್ಯಾಕ್ಟ್ ನಂಬರೂ ಕೊಡ್ತಾರೆ, ಅವರಿಗೂ ವಾಟ್ಸಪ್ ಮೆಸೇಜ್ ಹಾಕಬೇಕು. ನಾನು ಗೊತ್ತಿತ್ತಲ್ಲ, ನಾನು ಆಲ್ರೆಡಿ ಮೂರ್ನಾಲ್ಕು ಏನೋ ಹಿಂಗೆ ಈ ಥರ ಡೌಟ್ ಇದ್ದರೆ ನಾನು ಕೇಳ್ತಿದ್ದೆ. ಅದೇ ಥರ ಕೇಳಿದೆ. ಅವರು ಅಕ್ಕ ಈ ಥರ ಮಾ ಹಾಕೋಕ್ಕಿಂತ ಮುಂಚೆ ನಾನು ಕೇಳಬೇಕಲ್ವ ನೀನು ಹಂಗೆಲ್ಲ ಮೆಸೇಜ್ ಹಾಕಿದೆ, ಅಯ್ಯೋ ಎಂಥ ತಪ್ಪು ಮಾಡಿಬಿಡು. ಆಮೇಲೆ ವಾರ್ನಿಂಗ್ ಕೊಟ್ಟಾರ ಫ್ರೆಂಡ್ಸ್. ಅದು ಇನ್ನು ಕಮ್ಯುನಿಟಿ ಗೈಡೆನ್ಸ್ ಅವು ನಾಲ್ಕು ಚಾನ್ಸ್ ಇರುತ್ತೆ, ಮೂರು ಚಾನ್ಸ್ ಇರುತ್ತೆ. ನಾನು ಇನ್ನು ಅಕ್ಕ ಹುಡುಗ ಹೇಳ್ತಾ ಆಮೇಲೆ ಇಲ್ಲ ತಗಕ್ಕ ವಾರ್ನಿಂಗ್ ಕೊಟ್ಟಿದ್ದಾರೆ, ಕೇರ್ಫುಲ್ ಅಕ್ಕ, ಹುಷಾರಾಗಿರು ನೀನು ಅಂತಂತೂ. ನಿಜ ಫ್ರೆಂಡ್ ಎಂಥರ ಎಷ್ಟು ಇದು ಹಾಕೊಂತೀನಿ ಅಂದರೆ ಹೇಳೋಕ್ಕಾಗ್ತಿಲ್ಲ ನನಗೆ. ಈಗ ನನ್ನ ಹಸ್ಬೆಂಡಿಗೆ ಗೊತ್ತಿಲ್ಲ, ಇನ್ನು ಅವ್ರು ಹೇಳಿದ್ರೆ ಹ್ಞೂ ಅವ್ರು ಏನು ನಮ್ಮ ಹುಷಾರಾಗಿರ್ಬೇಕಿತ್ತಲ್ಲ ಅಷ್ಟೇ ಅಂತಾರೆ. ಬಟ್ ನಾನು ಎಷ್ಟು ಕಷ್ಟ ಬಿದ್ದು ವೀಡಿಯೋಸ್ ಮಾಡ್ತೀನಿ, ಈ ಥರ ಏನಾರು ಆಗ್ಬಿಟ್ಟು ಒಂಥರ ಬೇಜಾರಾಗ್ಬಿಡುತ್ತೆ friend. Okay friends, bye. ನೋಡಿ ಫ್ರೆಂಡ್ಸ್, ವೀಡಿಯೋ ಮಾಡ್ತಿದ್ರೆ ನನ್ನ ಮಗ ಅಲ್ಲಿ ಹೊರಗೆ ಹೋಗಿ ಕುಂತಿದ್ದ. ಓಕೆ ಫ್ರೆಂಡ್ಸ್, ಇನ್ನು ನೀವು ಯೂಟ್ಯೂಬರ್ ಇರ್ತಾರೆ, ಇನ್ನು ಯಾವುದಾದ್ರೂ ಅದ್ರ ಪಾಲಿಸಿ ಇರ್ತವೆ ಮತ್ತು ರೂಲ್ಸ್ ರೆಗ್ಯುಲೇಷನ್ಸ್ ಇರ್ತವೆ ಯೂಟ್ಯೂಬ್ ಕಡೆಯಿಂದ. ಅದೇನಾದರೂ ನಿಮಗೆ ಗೊತ್ತಿಲ್ಲ ಅಂತಂದರೆ ನನಗೆ ಕಮೆಂಟ್ ಮಾಡಿ, ನಾನು ಒಂದೊಳ್ಳೆ ಟೆಕ್ ಚಾನಲ್ಲಿ ನಿಮಗೆ ಏನೋ ಲಿಂಕ್ ಕೊಡ್ತೀನಿ ಮತ್ತು ಹೇಳ್ತೀನಿ ಕೂಡ. ನಿಜವಾಗ್ಲೂ ಯಾರು ಈ ಥರ ಹೇಳಿರಲ್ಲ, ಆ ಥರ ಹೇಳಿದ್ದಾರೆ ಅವರು. ನನಗೆ ತುಂಬ ಯೂಸ್ ಆಗುತ್ತೆ, ಬಟ್ ನಿಮಗೆ ಕೂಡ ಯೂಸ್ ಆಗಲಿ ಅಂತ ಹೇಳ್ತಿದ್ದೀನಿ. ಆಲ್ಮೋಸ್ಟ್ ಇದು ನೀವು ನೀವು ಯೂಟ್ಯೂಬರ್ಗೆ ಯೂಸ್ ಆಗಬೇಕು, ಯಾಕಂದರೆ ಏನು ಗೊತ್ತಿಲ್ಲದೆ ಬೇಗ ಬೇಗ ಬಂದ್ಬಿಡ್ತೀವಿ. ನನಗೆ ಗೊತ್ತಿದೆ ಫ್ರೆಂಡ್ಸ್, ಯಪ್ಪ ಬೇಡ ಫ್ರೆಂಡ್ಸ್, ಇದು ಯೂಟ್ಯೂಬ್ ಬೇಡ, ಇದು ತಲೆನೋವು ಬೇಡ ಅಮ್ಮಂಗೆ ಆಗ್ಬಿಟ್ಟಿದೆ ಫ್ರೆಂಡ್ಸ್. ಯಪ್ಪ ಏನು ಮಾಡೋಕ್ಕಾಗಲ್ಲ, ಆಗ್ತಿರುತ್ತೆ ನನಗಂತಲ್ಲ ಎಲ್ಲರಿಗೂ ಫಸ್ಟ್ ಫಸ್ಟಿಗೆ ಆಗ್ತಿರುತ್ತೆ, ಅದನ್ನೆಲ್ಲ ಸಾಲ್ವ್ ಮಾಡ್ಕೋಬೇಕಷ್ಟೆ. ಬಟ್ ಹುಷಾರಾಗಿರ್ಬೇಕು ನಿಜ ಫ್ರೆಂಡ್ಸ್, ಇವಾಗ ಹುಷಾರಾಗಿರ್ಬೇಕು. ನಾನು ಎಷ್ಟು ಕೇರ್ಫುಲ್ಲಾಗಿದ್ರೂ ಕಷ್ಟನೇ ಆಗಿದೆ ನಿಜ ಫ್ರೆಂಡ್ಸ್. ಒಂದೊಂದು ರೂಲ್ಸ್ ಇದ್ದಾವೆ, ಅರ್ಥ ಮಾಡ್ತು ಸುಮ್ಮನೆ ವಿಡಿಯೋ ಮಾಡಿ ಬಿಡೋದಂತಲ್ಲ, ಅದು ಯಾವುದು ವಿಡಿಯೋ ಬಿಡಬೇಕು ಯಾವ ಇಲ್ಲ ವಿಡಿಯೋ. ನೋಡಿ ನನ್ನ ಮಗ ಮಾಡ್ತಿದ್ದಾನೆ, ಅದ್ರ ಬಗ್ಗೆ ತಿಳ್ಕೊಳ್ಳಿ. ಹಂಗೆ ಅದ್ರ ಬಗ್ಗೆ ನಿಮ್ಗೆ ಏನೇನು ಬೇಕು ಇನ್ಫಾರ್ಮೇಷನ್ ಅಂತಂದರೆ ನನಗೆ ಕಮೆಂಟ್ ಮಾಡಿ, ನಾನು ಹೇಳ್ತೀನಿ ನಿಮಗೆ.
ಓಕೆ ಫ್ರೆಂಡ್ಸ್, ಇಷ್ಟೇ ಹೇಳ್ಬೇಕಿತ್ತು, ನಿಮಗೆ ಹೆಲ್ಪ್ ಆಗುತ್ತಂತ ಹೇಳಿದೆ. ಇದ್ರಾಗಿನ್ನ ಯಪ್ಪ ಇನ್ನು ಮ ಇನ್ನು ಚಾನಲ್ ಓಪನ್ ಇನ್ನು ನಾನು ಮಾಡಿ ಇನ್ನು ಮೂರು ತಿಂಗಳು ಊಟ ಆಗಿಲ್ಲ ಫ್ರೆಂಡ್. ನೆಟ್ಟಿಗಾಗಿ ಅವಲ್ಲೇ ಕಮ್ಯುನಿಟಿ ಗೈಡೆನ್ಸ್ ಅಂತೆ, ವಾರ್ನಿಂಗ್ ಅಂತೆ. ಇನ್ನೊಂದು ಫ್ರೆಂಡ್ಸ್, ಇನ್ನೊಂದು ಹೇಳ್ಬೇಕಂದ್ರೆ ನಾನು ಹಿಂಗೆ ಫಸ್ಟಿಗೆ ನಾನು ಪ ಮೂರನೇ ಲಾಗ್ ನೋಡಿ ಫ್ರೆಂಡ್ಸ್, ನಾನು ನಮ್ಮ ಮನೆಗೆ ಹೋಯ್ದೆ ಹಾಲಾಕಕ್ಕಂತ. ಅಲ್ಲಿ ನಮ್ಮ ತಮ್ಮ ಇದ್ರಾಗ ಟಿ ವಿಯಾಗ ಸಾಂಗ್ ಇಟ್ಬಿಟ್ಟದನ್, ಯಾವುದು ಇಟ್ಟಿದ್ದ ಗಣೇಶಿಂದ ಸಕ್ಕಿ ಸಕ್ಕಿ ಯಾವುದು ಇಟ್ಟಿದ್ದೆ ಫ್ರೆಂಡ್, ಅದು ನಾನು ನೋಡ್ಲಾರ್ದಂಗೆ ಹಂಗೆ ಬಿಟ್ಬಿಟ್ಟಿದ್ದೀನಿ. ಅಂದರೆ ನೋಡ್ಲಾರ್ದಂಗೆ ಬಿಟ್ಬಿಟ್ಟಿದ್ದೀನಿ ಫ್ರೆಂಡ್ಸ್, ಅದು ಬಿಟ್ಬಿಟ್ಟಿನಿ. ಅದಕ್ಕೂ ಕಾಪ್ರೇಟ್ ಬಂದಿತ್ತು ಫ್ರೆಂಡ್ಸ್, ಯಪ್ಪ ಅದನ್ನು ಗೊತ್ತಿದ್ದಿಲ್ಲ ನನಗೆ. ಆಮೇಲೆ ಅವನು ಫ್ರೆಂಡ್ ಯಾವ್ದಾನ ಮ್ಯೂಸಿಕ್ ಬಂದರೆ ಸಾಂಗ್ ಬರ್ತಿದ್ರೆ ಮಾತ್ರ ಅದಕ್ಕೆ ಏನು ಮ್ಯೂಟ್ ಮಾಡಿ ನಿಮ್ಮ ವಾಯ್ಸ್ ಕೊಡಿ, ಇಲ್ಲಾಂದರೆ ಅಪ್ಲೋಡೇ ಮಾಡೋಕೆ ಹೋಗ್ಬಿಡಿ ಫ್ರೆಂಡ್ಸ್, ಅದಕ್ಕೂ ಬರುತ್ತೆ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ನಾನೇ ಪೆದ್ದಿ. ಬೇಡ ಫ್ರೆಂಡ್ಸ್, ಇದು ಯೂಟ್ಯೂಬ್ ಬೇಡ, ಇದು ಇದು ಬೇಡ ಅನ್ನಂಗೆ ಇದೆ. ಹಾಂ, ಏನಾಗಲ್ಲ, ಸಾಲ್ವ್ ಮಾಡ್ಕೊತೀನಿ ಅಷ್ಟೇ. ಮತ್ತೆ ಇದೇನ ಇದಾದ್ರೆ ಅಷ್ಟೇ, ಬೇರೆವಾದ್ರೆ ಅಷ್ಟೇ, ಎಲ್ಲದಕ್ಕೊಂದು ದಾರಿ ಇದೆ. ಬಟ್ ಕೇರ್ಫುಲ್ಲಾಗಿ ವೀಡಿಯೋಸ್ನ ಏನು ಅಪ್ಲೋಡ್ ಮಾಡಿ, ಒಂದಲ್ಲ ಎರಡು ಟೈಮ್ ಅಂತ ನೀವೇ ಮತ್ತೆ ನಿಮ್ಮ ವೀಡಿಯೋನೇ ನೋಡಿ ಆಮೇಲೆ ಅಪ್ಲೋಡ್ ಮಾಡಿ. ಮೇನ್ ಮೇನ್ ಅನ್ಲಿಸ್ಟೆಡೆಲ್ಲ ಹಾಕಿ ವಿಡಿಯೋ ಅಪ್ಲೋಡ್ ಮಾಡಿ, ಆಮೇಲೆಲ್ಲ ಕರೆಕ್ಟ್ ಇದೆ ಅಂದಮೇಲೆ ಆಮೇಲೆ ಪಬ್ಲಿಕ್ ಮಾಡಿ ಫ್ರೆಂಡ್ಸ್. ಇದು ಮಾತ್ರ ನಿಜ ಅಲ್ಲ. ಓಕೆ ಫ್ರೆಂಡ್ಸ್, ಬಾಯ್. ಇನ್ನು ಏನಾದಿದೆ ಮುಂದೆ ಹೇಳ್ತೀನಿ. ಅದೇ ಹೇಳಿದ್ನಲ್ವ, ಯೂಟ್ಯೂಬ್ಲಿಂದ ಏನು ಅಲ್ಲ ಅದ್ರದ್ದು ಪಾಲಿಸಿ ಇದ್ದಾವೆ, ಅದ್ರದ್ದು ಅದೇ ಏನು ಯೂಟ್ಯೂಬ್ ಕಡೆಯಿಂದ ಈ ಥರ ಹಾಕ್ಬೇಕು ಈ ಥರ ಇಲ್ಲ ಅಂಥವೆಲ್ಲ ನಿಮಗೆ ಗೊತ್ತಿಲ್ಲ ಅಂದರೆ ನನಗೆ ಕಮೆಂಟ್ ಮಾಡಿ, ನಾನು ಇನ್ನೊಂದು ಲಾಗಲ್ಲಿ ಅವ್ರದ್ದು ಹೇಳ್ತೀನಿ, ಅವ್ರ ಚಾನಲ್ ಕೂಡ ಹೇಳ್ತೀನಿ. ಹ್ಞೂ ಮತ್ತು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಂತ್ರಿ, ಮತ್ತು ನಂಬರ್ ಕೂಡ ಕೊಡ್ತೀನಿ. Okay friends, bye.